ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ಇದೆ ಇರಿಸಲಿ.
ಆಹಾ, ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯೆ ನನಗೊಂದು ಆಶ್ರಯವನ್ನು ಕೊಡು.
ಅಬ್ಬಬ್ಬಬ್ಬ, ಒಂದೇ ಹೆಸರಲ್ಲಿ ಇಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಸಾಕಿ ವಿನೋದ ಸರೋಜನನ ನಾವೆಲ್ಲೇನೆ ಪ್ರೇಮಾಂಚನ ಪ್ರೇಮಾಂಚನ ಸಾಕಿ ವಿನೋದ ಪ್ರಿಯನೇಗಿ ಪೋಗಲ್ ಕದೆನ್ನೆತಿಗೆ ಕಾಣೆನ ಏಕಾಂಗಿಯಾಗಿ ಕಾಂತೆಯನೇಗಿ ಪೋಗಲ್ ಕದೆನ್ನೆತಿಗೆ ಕಾಣೆನ ಸಾಕಿ ವಿನೋದ ಸರೋಜನನ ನಾವಲ್ಲೇನೈ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ.
ನೀರಜನೆ ಪ್ರೇಮುತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಅಬ್ಬಬ್ಬಾ
ನೀರಜನೆ ಪ್ರೇಮಿತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಅಬ್ಬಾ
ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತ ನೀ ಹೋಗುವೆ.
ಅಬ್ಬಬ್ಬಬ್ಬಾ
ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತ ನೀ ಹೋಗುವೆ. ನೀರಜನೆ ಪ್ರೇಮಿತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಅಬ್ಬಬ್ಬಾ ನಾರಿಯ ಕೋಪ ತಾಳಿರೆ ರೂಪ, ನಾರಿಯ ಕೋಪ ತಾಳಿರೆ ರೂಪ, ಸಂಗ್ರಾಮದೋರೆನ್ನ ಚಾತುರ್ಯ ತೋರಿ. ಪ್ರಿಯಾ
ಸುಂದರ.
ಸಂಗ್ರಾಮದೋರೆನ್ನ ಚಾತುರ್ಯ ತೋರಿ, ವೀರಸತಿ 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 ಎಂತೀಗ ನಾ ಸೋಲುವೆ. ಸಾಕಿ ವಿನೋದ ಸರೋಜನನ ನಾವಲ್ಲೇನೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ.
ಬಾಮಿನಿ ರೂಪ ಸಾಕಿಂತು ಕೋಪ, ಬಾಮಿನಿ ರೂಪ ಸಾಕಿಂತು ಕೋಪ, ಕಾರುಣ್ಯ ಸಂಪನ್ನೆ ಬೀರೆ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ವೀರಸಖಿ ಪ್ರಿಯ ಪ್ರಿಯ ವೀರಸಖಿ ಪ್ರಿಯ ಪ್ರಿಯ ವೀರಸಖಿ ಕೋಪವೇ ಆನಂದವಾದಿರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಇದು ಉಪಹಾಸ್ಯದ ಸಮಯವಲ್ಲ ಉತ್ತರ.
ಬನ್ನಿ.
ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದೆ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು.